ಚರ್ಚಾರೇ.
ತೋಟ ಅಂದ್ರ ಸುಮ್ನ ಅಲ್ಲ, ನೀರಿಲ್ದ ನಡೆಯಂಗಿಲ್ಲ. ತೋಟ ಅಂದ್ರ ಸುಮ್ನ ಅಲ್ಲ, ನೀರಿಲ್ದ ನಡೆಯಂಗಿಲ್ಲ. ನೀರ್ ಬಿಡಾಕ್ ನಿನ್ ಕೈಲಂತೂ ಆಗಂಗಿಲ್ಲ.
ನೀರ್ ಬಿಡಕ್ ನಾನಂತೂ ಅದೇನಲ್ಲ, ನೀರ್ ಬಿಡಕ್ ನಾನಂತೂ ಅದೇನಲ್ಲ.
ಆ.
ನೀನ ನೀನ.
ನೀರ್ ಬಿಡವನು ನಾನ.
ನಾನ ನಾನ ಒಡ್ ಒಡ್ಯಾವ ನಾನ.
ನೀನು ಬರೋದ್ರೊಳಗ ನೀರು ಬಿಟ್ಟು ಹೋಗುತ್ತೀನಿ.
ಪಂಪ್ಸೆಟ್ ರೂಮಿನ ಚಾವಿ ಹಾಕೊಂಡೋಗಿರ್ತೀನಿ.
ಬೀಗ ಹೊಡಿತೀನಿ.
ವೆಲ್ಡಿಂಗ್ ಮಾಡಿಸ್ತೀನಿ.
ಬಾಗಲ ಮುರಿತೀನಿ.
ಸಾಲ್ಡ್ರ್ ಹೊಡಸ್ತೀನಿ.
ಗಾಡಿ ಕಡೆ ಹೋಗ್ತೀನಿ.
ಪಂಪ್ಸೆಟ್ ಮಾರಿಬಿಡ್ತೀನಿ.
ಕುತ್ಕೋ, ನಿನಗೂ ಇಲ್ಲ ನನಗೂ ಇಲ್ಲ.
ನಿನಗಿಲ್ಲ, ನನಗೆ ಯಾಕಿಲ್ಲ?
ಏನೈತಿ?
ನಾ ಕೈಲಿ ನೀರ್ ಸೇದಿ ಹಾಕ್ತೀನಿ ಹಿಂಗ.
ಹಾ.
ನೀ ಹಂಗ ಸೇದಾವ. ಒಂದು ಜಗ್ಗಿದ್ರೆ ಇನ್ನೊಂದು ಬಿಡ್ತತಿ. ನೀರ್ ಬಿಡ್ತಾನಂತ ಎಲ್ಲಿ ಬಿಡವ ನೀರು?
ನಿನ್ ತೋಟದಾಗಪ್ಪ ಮಗನ.
ತೋಟ ಬಿಡಿಸಿವಲ್ಲಪ್ಪ ಮೊಮ್ಮಗನ.
ಬಿಟ್ಟು ಹೋಗ ಮಗ ಬೇಕಲ್ಲ.
ಅದನ್ನೇನು ಖರೀದಿ ತಗೊಂಡಿಯನ?
5 ವರ್ಷದವರೆಗೂ ತೋಟ ಬಿಟ್ಟು ಕೊಡಾಕ ಬರಂಗಿಲ್ಲ ಅಂತಂದು ಬಾಂಡ್ ಮೇಲೆ ಸಹಿ ಮಾಡಿಸ್ಕೊಂಡೈತಿ ಸಹಿ.
ಯಾರು ಮಾಡ್ರ ಅಸಹ್ಯ?
ಕುಡ್ಡಿ ನೀನ ಮಾಡಿ ಸಹಿ.
ಸುಳ್ಳು.
ಸತ್ಯ.
ಇವನು ನಂಗೆ ಸಹಿ ಮಾಡಕ್ ಬರಲ್ಲ.
ಯಾಕ ಥಮ್ಸಪ್ ಮರ್ತೇನ?
ಅಂದ್ರೆ?
ಹೆಬ್ಬಟ್ಟು ಹೆಬ್ಬಟ್ಟು ಒತ್ತಿದ್ದ ಹನುಮಪ್ಪನ ಗುಡಿಯಾಗ ಮಲ್ಕಂಡಾಗ ಒತ್ತಿಸ್ಕೊಂಡಿದ್ದ.
ರಿಯಲಿ?
ಯಾ.
ಛೇ, ಮೋಸ, ಓ ಯೇ ದ್ರೋಹ, ಆ ಆ ದ್ರೋಹ, ಮೋಸ, ದ್ರೋ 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 ದ್ರೋಹ, ಮೋಸ ಮೋಸ, ದ್ರೋಹ ದ್ರೋಹ ದ್ರೋಹ, ಮೋಸ ಮೋಸ, ದ್ರೋಹ ದ್ರೋಹ. चार बोतल वोडका काम मेरा रोज का, ना मुझको कोई रोके ना किसी ने रोका. ನಾಲ್ಕು ಬಾಟ್ಲಿ ವೋಡ್ಕ ಡೈಲಿ ನಾನು ಕುಡ್ಕ, ಯಾರು ನನ್ನ ತಡದಿಲ್ಲ, ತಡದವ್ರು ಯಾರು ಉಳ್ಕಿಲ್ಲ. ಆ, ಆ. ಯೋ ಯೋ ಹರ್ಭಜನ್ ಸಿಂಗ್.
ನೋಡು ಹರ್ಭಜನ್ ಸಿಂಗ್ ಹೆಂಗದಾನ.
ರಂಗಿ, ಇವೇನು ಸೈಯ ಸೈಯ ಅಂತ ಅಸಹ್ಯ ಮಾತಾಡಕತ್ತಾನ.
ಹಾ? ಇಲ್ಲ ಇಲ್ಲ ಇಲ್ಲ.
ಅಸಹ್ಯ ನಮಗ.
ಅವ ಯಾಕ ಅಸಹ್ಯ ನಮಗ ಹಾಕಾನ?
ಯಾವ ಯಾವ
ಸರ್ಕಾರಿ ಸಾಲ ತಗೊಂಡಿದ್ರು ಆತು, ಬಾಂಡ್ ಬರ್ಸ್ಕೊಂಡಿದ್ದಾತು.
ಮತ್ತ
ಸಾಲ ತೊಗೊಂಡ್ ರೊಕ್ಕ ಏನ್ ಮಾಡಿದೆ ಅವ್ನು? ನನಗೊಂದು 200 ರೂಪಾಯಿ ತಾ ರಾತ್ರಿ ಮತ್ತೆ.
ಬಾವಿಗಿನ ಒಂಡು ತೆಗ್ಸಿದ್ದು, ಬೋರ್ ಹಾಕ್ಸಿದ್ದು, ಇದಕ್ಕೆಲ್ಲ ರೊಕ್ಕ ನಿಮ್ಮ ಅಪ್ಪ ಬಂದು ಕೊಡ್ತಾನ ನನ್ನಲ್ಲಿ.
ಹುಚ್ಚಿಡಿತವಂಗ. ಇನ್ನು ತೋಟ ಬಿಡಿಸ್ತಾರ, ನಾವೆಲ್ಲಿ ಹೋಗುದಂತಂದು ಹುಚ್ಚಿಡಿತು. ಇಷ್ಟೆಲ್ಲ ಕೆಲಸ ಮಾಡಿಸಿ ಮೇಲೆ ಈ ಮಗಂದೇನು ಕೆಲಸ? ಇವನನ್ನು ಬಿಡಿಸು, ನೀನು ಮನೆಗೆ ನಿರ್ಗಮಿಸು.
ಆಗಂಗಿಲ್ಲ.
ಯಾಕ?
5 ವರ್ಷ ಆಗೋ ತನಕ ತ್ವಾಟ ಬಿಟ್ಟು ಕೊಡಕ್ ಬರಂಗಿಲ್ಲ ಅಂತ 5 ಮಂದಿ ಪಂಚರ್ ಮುಂದೆ ಬಾಂಡ್ ಬರ್ಸ್ಕೊಂಡಾನ ಬಾಂಡ್. 5 ವರ್ಷದ ಒಳಗೆ ಏನಾರ ತೋಟ ಬಿಡಿಸಿದ್ರ ಅಂದ್ರೆ ಸರ್ಕಾರಿ ಸಾಲಕ್ಕೂ ನನಗೂ ಯಾವ ಸಂಬಂಧ ಇಲ್ಲ ಅಂತ ಹೇಳ್ಕೊತಾನಂತ.
ಸುಮ್ನೆ ಹಂಗ್ಯಾಕ್ ಒದರ್ತಿಲೆ? ನಿಮ್ಮವ್ ನೀನು ಹೊಟ್ಲಿದ್ದಾಗ ಕುಕ್ಕರ್ ಮುಂದ್ ಕೂತಿದ್ಲನು? ಏನಾತ್ಲೆ?
ಆನಂದ ಆನಂದ ಆನಂದವೋ
ಯಾರಿಂದ ಆನಂದ ಆನಂದವೋ?
ನಿನಗಾದ ನೋವಿನಿಂದ.
ನೋ ನೋ, ನೀ ಹೊಡೆಯೋ ಎಣ್ಣಿಯಿಂದ.
ಹೇ
ನಿಂದು ಈಗ ಸಡ್ಲಾತನ?
ನಿನ್ ಸಡ್ಲಾದ್ರೆ ನಮ್ದು ಸಡ್ಲ ಆದಂಗ.
ಆತಲ್ರಿಪ್ಪ.
ಆತಲ್ರಿ.
ಇಷ್ಟೆಲ್ಲ ಹಿರಿತನ ಮಾಡ್ರಿ,
ಹ್ಞೂನ್ರಿ.
ಬಾಂಡ್ ಮೇಲೆ ಸಹಿ ಮಾಡ್ರಿ,
ಹ್ಞೂನ್ರಿ.
ಸಾಲ ತಗೊಂಡ್ರಿ,
ಹ್ಞೂನ್ರಿ.
ಬೇಲಿ ಹಾಕ್ಸಿರಿ.
ಹ್ಞೂನ್ರಿ. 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 ಹ್ಞೂನ್ರಿ.
ಎದಕ್ಕೂನ್ರಿ?
ಹ್ಞೂನ್ರಿ.
ಎದಕ್ಕೂನ್ರಿ?
ಹ್ಞೂನ್ರಿ.
ಆತ್, ನಾವು ನಡಿತೀವ್ರಿ.
ಹ್ಞೂನ್ರಿ. ಬ್ಯಾಡ್ರಿ.
ಇಷ್ಟಾದ್ಮೇಲೆ ಇರಬಾರ್ದಲ್ಲ, ನಾಚಿಕೆಟ್ ಇರಬಾರ್ದು. ಏನಂತಿ?
ಹ್ಞೂನ್ರಿ, ಬ್ಯಾಡ್ರಿ.
ಹೋಕಿನ್ ತಗೋನ. ನಾ ಹೇಳಲಾರೆ, ನಾ ತಾಳಲಾರೆ, ಹರುಷ ತುಂಬಿ ಬಂದು ಮನದಲ್ಲಿಂದು ಏನೋ ಕಾತುರ.
ಏ ಯಾಕ
ಸಾರಿ ಸಾರಿ, ಸ್ವಲ್ಪ ಸರದ್ರ ಹೊಕ್ಕಿನ ಹಂಗ.
ಏ ಹೇಳಿರೋ ಸರಿತೇವಿಲ್ಲ, ಸರಿ ಸರಿ ಅಂತಂದು
ಹೇಳಿದ್ರು ಸರಿ, ನೋಡಲ್ಲ ಅನ್ನಿ.
ಎಲ್ಲಿ ನೋಡ್ಬೇಕು?
ಸರಿ ಸರಿ, ನಾ ಹೋಗ್ತೀನಿ ಸರಿ.
ನಾ ವಾಟ್ಸಪ್ನಾಗ ಮೂಡ್ನಾಗ ಇದ್ದೀನಿ, ವಾಟ್ಸಪ್ ಮೂಡ್ನಾಗ.
ಎಲ್ಲಾರು ಫ್ಲೈಟ್ ಮೂಡ್ನ್ಯಾಗಿದ್ರು ವಾಟ್ಸಪ್ ಮೂಡ್ನ್ಯಾಗ ಅದ. ಏನು ಕರ್ಮಪ್ಪ. ಸರಿ ಸರಿ, ನಾ ಹೋಗ್ತೀನಿ ಸರಿ.
ಏನಾಗ್ತಿದ ಏನ ಎಲ್ಲಿಗೆ ಹೋಗವ?
ಎಲ್ಲರ ಹಂಗ ದೇಶಾಂತರ ಹೋಗ್ಬಿಡ್ತೀನಿ.
ಏಯ್ ಹುಚ್ಚಿದೆ ಯಾಕ ಮಾವ ಏನಾತ?
ಇರಬಾರ್ದು ಇರಬಾರ್ದು, ಕರ್ನ ಹುಚ್ಚಿಡ್ದಂಗ ಆಯ್ತು ನನಗ.
ಏ ಅಪ್ಪ ಸುಮ್ಮನಿರ.
ನನ್ನ ಜೀವನದಾಗ ನಾ ಏನ್ರ ತಿಳಿದು ತಿಳಿದು ತಪ್ಪು ಮಾಡಿನಿ ಅಂದ್ರ ಇವನವನು ಈಕಿನ ಮದುವೆ ಆಗಿ ತಪ್ಪು ಮಾಡಿನಿ ನಾನು.
ಹಾ ಏನು ಒಂದಕ್ಕೆ ಹಿಂಗ್ ಮಾಡ್ತಿಯಲ್ಲ ನೀನು? ಏ ಹುಚ್ಚಪ್ಪ.
ಇವ ಏನೋ ನನ್ನ ಒಳಗಿನ ಕಣ್ಣು ತೆರೆಸಿದ.
ಅದು ಮುಚ್ಚಿತ್ತ?
ಮುಚ್ಚದಲ್ಲಿ ಇದ್ದಿದ್ದ ಗೊತ್ತಿಲ್ಲ. ಎಂತ ಮಾತಂದ್ ನೋಡು.
ಏನು?
ಒಂದಕ್ಕ ಹಿಂಗ್ ಮಾಡ್ತಿಲ್ಲ ಅಂತ ನಾವ.
ಹ್ಮ್.
ಅಬ್ಬ, ಇನ್ನೊಂದ್ ಎರಡು ಹಾಕಾರ ಅಂತ ಗೊತ್ತೇ ಇಲ್ಲ ನನಗ. ಅಂದ್ರ ಒಂದ್ ಮದುವೆ ಆಗಿಲ್ಲ, ನೀ ಕೊಡೋ ಕಿರಿಕಿರಿ ಸಾಲವಲ್ದವಂಗ. ಇನ್ನೊಂದ್ ಎರಡ್ ಮೂರ್ ವಿಲಿ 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 ಒದ್ದಾಡ್ಬೇಕ್ ನಾ. ಅದನ್ನ ನೋಡಿ ಇನ್ನ ಕುಣದಾಡ ಅವ. ನೀ ಒಂದ್ ಏಳೆಂಟು ಮದುವೆ ಆಗೇನ?
ನನಗೆ ಹುಚ್ಚಿಡ್ದೈತೆ ಮದುವೆ ಮಾಡ್ಕೊಳಕ.
ಹಾ, ಮತ್ತೆ ಎಲ್ಲಾ ಅನುಕೂಲ ಐತಿ, ನೀವ್ಯಾಕೆ ಮದ್ವೆ ಹಾಕಿರಿ?
ಏಯ್,
ಅನಾನುಕೂಲ ಇದ್ರ ಮದ್ವೆ ಆಗ್ಬೇಕು. ನಿನ್ಗೇನು ಹುಚ್ಚಿಡ್ದತ್ತನ?
ಏನ್ ಮಾವ,
ನಮಗ್ ಹುಚ್ಚಿಡ್ದತ್ತಿ ಮದ್ವೆ ಆದವ್ರು.
ಯಾಕ ಹಿಂಗ್ಯಾಕೆ ಮಾತಾಡ್ತೀನಿ?
ಹಂಗದ ಹಂಗ.
ಬೇಡ ಬೇಡ, ಅವೆಲ್ಲ ಮಾತಾಡಕ್ ಹೋಗ್ಬೇಡ.
ಇರ್ತ.
ಆಕಿ ನಾ ಒಬ್ಬಂಟಿಗೆ ಮಾಡಿ ಹೋಗಕ್ ಹೋಗ್ಬೇಡಪ್ಪ ನೀನು.
ಹಾ,
ನೀ ಎಲ್ಲಿ ಹೋಗ್ತೀನ?
ಅದೇ ಅಲ್ಲಿ ನೀನು ನಾಯಕ ಮತ್ತ
ಯಾರ ಏನ್ ಮಾತಾಡ್ತಿದ್ದೀ ನೀನ?
ಇರ್ತಿಯಲ್ಲಪ್ಪ ಒಟ್ಟ.
ಇವನ ಏನಾರು ಸಹಾಯ ಮಾಡ್ಬೋದು, ನಿನ್ನಂಗ ಆಕತ್ತೇನ ಅದು ನಾವಿರೋದು?
ಅದೇ ಮತ್ತ.
ಏ ನಿನಗ ಹೋಗ್ಬೇಡಪ್ಪ.
ಏನ್ ನಿನ್ನ ನೀ ಎಲ್ಲಿದೆ ಎಲ್ಲಿಗೆ ಹಚ್ತಿಲ್ಲಿ?
ಅಲ್ಲ, ನೀ ಇರ್ತೀರ ಅಂತಂದ್ರೆ ಏನದ?
ಆತು ಬಿಡಪ್ಪ, ನಾ ಹೊಕ್ಕಿನ, ನನ್ ಬಿಡು.
ಬೇಡಪ್ಪ, ಹೋಗ್ಬೇಡ ಹೋಗ್ಬೇಡ.
ಇಲ್ಲ, ನಾ ಹೋಗೋ ಹೋಗವನ.
ಓಕೆ ಓಕೆ ಮಾವ, you can go man, go.
ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ ಕಾಣದ ಕಡಲನು ಸೇರಬಲ್ಲೆನೇನು?
ಓಕೆನ ಓಕೆನ ಏನಾಗುತ್ತೆ?
ಸೇರಬಹುದೇ ನಾನು? ಕಡಲ ನೀರಿನೊಳು ಕರಗಬಹುದೇ ನಾನು? ಕರಗಬಹುದೇ ನಾನು? ಕರಗಬಹುದೇ ನಾನು? ರಾವಣ ಸೀತೆನ್ ಕದ್ದ ಹೂವಲ್ ಮಾಡಿದ ಪ್ಲೇಟಲ್ಲಿ, ಕಾರಣ ಸಿಸ್ಟರ್ ಸೆಂಟಿಮೆಂಟು. ಕೌರವ ಹಳ್ಳಕ್ಕೆ ಬಿದ್ದ ಶಕುನಿ ಹಾಕಿದ ಸ್ಕೆಚ್ ಅಲ್ಲಿ, ಕಾರಣ ರಿಯಲ್ ಎಫೆಟು. ಒಂದು ಹೆಣ್ಣು ಅಂದ್ರೆ ದೇವರ ಅವತಾರ.
ನಾ ದೇವ್ರಂತ.
ನೀ ದೇವ್ರ ಹೌದು, ನನ್ನ ಶಕುನಿ ಮಾಡಿಟ್ಟ ನಾವ.
ಹೋಗ್ಬಿಡ ಮರೆಯ, ಹೋಗ್ಬಿಡ ಮರೆಯ, ಹೋಗ್ಬಿಡ, ಹೋಗ್ಬಿಡ.
ನೀ ಏನ್ ಅಂಬಕತಿ?
ಏನಂಬ್ಲಿ?
ನೀ ಹೋಗಿ ಬಿಡ ಏನು ಹೋಗಬೇಡ?
ಹೋಗ್ಬಿಡ.
ಒಟ್ಟು ನಾ ಹೋಗಿ ಬಿಡ. ಇಲ್ಲೇ ನಿಂತ್ರ ಮೆಟ್ಟ ಮೆಟ್ಟಿಲೆ ಹೊಡೆದ ಬೇಡ. ನೀನು ಹೊಡ್ಕೋಬೇಡ, ಅವಂಗೂ ಹೊಡಿಬೇಡ.
ಹೋಗ್ಬೇಡ. ನಿನ್ನ ಬಿಟ್ರೆ ನನಗೆ ಯಾರು ದಿಕ್ಕು?
ಏ ಹೋಲ್ ಬಿಡ್, ಕಣ್ ಕಾಣ್ತಾವ ಏನವನು?
ಇಲ್ಲೇ ಐತಲ್ಲ ಈಶಾನ್ಯ ದಿಕ್.
ಏ ಯಾಕ ಯಾಕೆ ಜುಲ್ಮಿ ಮಾಡಕತ್ತಿ ನೀನು? ಹೋಗೋರ್ಗ್ ಬ್ಯಾಡ ಅನ್ನಕ ಬರ್ತೈತೆ ಅನ್ನೋದು. ಹೋಗ್ಲಿ ಬಿಡುವೆ, ಹೋಗೋರ್ ಹೊಕ್ಕಾರ, ಬರೋರ್ ಬರ್ತಾರ. ಅಕ್ಕ ಸತ್ರ ಅಮಾಸೆ ನಿಲ್ತೈತದ?
ಇಲ್ಲ.
ಮತ್ತ?
ಇವ ಹೆಂಗದ ನೋಡ್ರಿ, 11ನೇ ಪುಲಿಕೇಶಿ. ಹೋಗೋರ್ ಹೊಕ್ಕಾರ, ಇದ್ದವ್ರಿಗೆ ಅನುಕೂಲ ಆಕತಿ.
ಎಲ್ಲ ಬಿಟ್ರೆ ಅಲ್ಲೇ ಬರ್ತಾವ ಐತಿ.
ಏ, ಅವನ್ ಮಾತೇನ್ ಕೇಳ್ತೀವಿ? ಉಡಿ ಒಡ್ಡು ಒಡಿ.
ಏನ್ ತಂದಿದ್ದಮ್ಮ?
ಏ ಹೊಂಟಿಲ್ಲ, ಕಾಯ್ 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 ಕಾಯ್. ಅವ ಏನಂದ?
ಏನಂದ?
ಒಡಿ ಒಡ್ ಒಡಿ ಅಂದವ.
ಏ, ಉಡಿ ಒಡ್ಡು ಒಡಿ ಹಾಕ್ತೇನೆ ಅಂದೆ.
ಹಾ ಹಾ ಹಾ, ಏನ್ ಹಾಕವ?
ಕಾಯಿಪಲ್ಲೆ ಹಾಕವ.
ಬಾ. ಇಲ್ಲಿ ಹಾಕ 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 ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ. ಎಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ, ಆಡಬೇಡ ನನ್ನ ಜೊತೆ ಸ್ವಲ್ಪ ತಡಿ, ಕೈ ಮುಗಿತು ಮನಿಗೆ ನಡಿ, ಮನಿಗೆ ನಡಿ, ಮನಿಗೆ ನಡಿ. ಯಾವನಿಗ್ ಗೊತ್ತು?
ಏನು?
ಯಾವನಿಗ್ ಗೊತ್ತು?
ಏನು?
ಯಾವನಿಗ್ ಗೊತ್ತು?
ಏ, ಗೊತ್ತಿಲ್ಲ ಎದಕ್ಕೆ ಆಡ್ಬೇಕು?
ಗೊತ್ತಿರ್ಲಾರ್ದ ಹಾಡು ಹಾಡಿದ್ರ ಸಕ್ಸಸ್ ಈಗ.
ಹೌದಾ?
ರೋಡಲ್ಲಿ ಸಿಕ್ತು.
ಏನು?
ಯಾವನಿಗ್ ಗೊತ್ತು? ಡಬ್ಬ ಯಾತಕ್ಕೆ ಸೌಂಡ್ ಮಾಡುತ್ತು? ಯಾವನಿಗ್ ಗೊತ್ತು?
ಹೌದಾ?
ದೇವದಾಸನು ಎಣ್ಣೆ ಬಿಟ್ಟಿದ್ನ.
ಎಣ್ಣೆ ಬಿಟ್ಟಿದ್ದ?
ಬಿಟ್ಟಿದ್ದ.
ಯಾಕ?
ಇದು ಗ್ಲಾಸ್ ಮರ್ತು ಬಂದಿದ್ನಂತ.
ಏನ?
ಹೇ, ಮೆಣಸಿನ್ಕಾಯಿ ಅಲ್ಲಿ ಹಾಕಿಟ್ಟು.
ಇರ್ಲಿ, ಇರ್ಲಿ, ಇರ್ಲಿ.
ಹಂಗ್ಯಾಕ್ ಮಾಡ್ತಿಲೇ? ಹೆದ್ರಿ ಹೋತದು.
ಏನದು ಅಕ್ಸಿ ಪಿಕ್ಸಿ?
ಇದಕ್ಕೆ ಸೈಡ್ ಸೀನ್ ಅಂತಾರ.
Side scene. ಮಾವ, ಕಡದ್ ನೋಡು, ಅದು ಸಿಹಿ ಐತೇನ ನೋಡೋದು.
ಮುರಿದಿಟ್ಟು ಉರಿತೈತನ್ ನೋಡು. ಇವು ಬೀಜ ನಿಮ್ಮ ನೋಡ್ಲಿ ಇವು.
ಹೆಂಗಂತಿ?
ಆಕಾರ ಹಂಗ ಐತಲ್ಲ.
ಬಟ್ ಏನಾರ ಹೋಲ್ಸ ಹೊಟ್ಟೆ ಗುರ್ತಿ ಕಂಡಿಡಿ ಕಂಡಿಡಿ ಮಾವ, ನೋಡೋಣ ಏನದು.
Tomato. Nonsense. This is a tomato, tomato.
ಏನ್ ಬೇಕ ಯವ್ವ, ಅವ್ರಿಗೆ ಹುಟ್ಟಿದ್ರ ಗತೆ ಮಾಡ್ತಾನ ನೋಡಿ ಅವ.
ಯಾರಿಗ್ಲೇ?
ಆ ಇಂಗ್ಲೀಷರಿಗೆ.
ಪುರ ಮಾತು. ಮಕ್ಕಳ ಬೀಜ, ಮಕ್ಕಳ ಬೀಜ.
ನೋ ನೋ ಕುಡ್ಡಿ, this is ಉಳ್ಳಾಗಡ್ಡಿ.
ಅದಕ್ಕ ಮಕ್ಕಳ ಬೀಜ ಅನ್ನೋದ್ ನಾನು. ತಗೋಳೆ ತಗೋಳೆ ಕಾಯಿಪಲ್ಲೆ ತಗೋಳೆ, ಕಾಯಿಪಲ್ಲೆ ಬೇಕಾ? ಕಾಯಿಪಲ್ಲೆ ತಂದವ್ ಬೇಕಾ? ತಗೋಳೆ ತೀರ್ಥ ತಗೋಳೆ.
ತೋ ತೋ ಹಾಕಿದ ಇಲ್ಲವ?
ಹಾಕದ.
ಉಯ್, ಬರೋಬ್ಬರಿ ಹಾಕಿದ್ ನೋಡ್ಬಿ.
ನಡಿ ನಡಿ.
ಎಲ್ಲಿಗೆ?
ನಡಿ ಓಪ.
ಏ.
ಒಟ್ಟಿಲ್ಲ, ನಡಿ.
ನಿಮ್ಮ ಮನೆಗೆ ಬರಾಕತ್ತೇನ?
ಹಾ, ತಲೆ ಹಿಡ್ಕೊಂಡ್ ಬರ್ತಿದ್ದಿಲ್ಲ, ನನ್ನ ಕೈಗೆ ಯಾಕೆ ಕೊಟ್ಟೆ?
ಏನಿಲ್ಲ, ಬೇಡ ಬೇಡ, ನಾನ್ ನಿಮ್ಮ ಮನೆಗೆ ಬರವನ. ಭಾಳ ದಿವಸ ಆತು ಅಕ್ಕನ ಕೈ ರುಚಿ ನೋಡ್ಲಾರ್ದ.
ಹ್ಮ್ ಹ್ಮ್
ಭಾಳ ದಿವಸ ಆತು, ಅದಕ್ಕೆ ನಿಮ್ಮ ಮನೆಗೆ ಬರವನ.
ಬಾ ತಮ್ಮ, ನಮ್ಮ ಮನ್ಯಾಗನಕರ ಯಾರು?
ಹಾ.
ನಾನು ಮೆಟ್ರಿ.
ವಾ.
ಏನಿದು?
ಇದು ಫ್ರೀ ನೋಡ್ಲಿ.
ದಿವಸ.
ಇಲ್ಲಿ ನಿಂದ್ರ ಭಗವತ್ ಆಕತಿ.
ಅವಲ್ಲಪ್ಪ.
ನಾನು ಬಹಳ ಅಡಿಗೆ ಮಾಡಿರ್ತೀನಿ.
ಹೌದಾ?
ಪಂಚ ಪಕ್ವಾನ್.
ಆ.
ಇವತ್ ನಿಮ್ಮ ಮನೆಗ್ ಬಾ. ಬಿಸಿ ಬಿಸಿ ರೊಟ್ಟಿ ಮಾ.
ಮಾಡಿ ಡಿ.
ಪಲ್ಲೆ ಮಾ.
ಮಾಡಿ.
ನಿನಗೇನು ಕಾಯಂ ಚಟನ ಆಯ್ತು ಏನ್? ನಮ್ಮ ಫ್ಯಾಮಿಲಿ ನೋಡಿದ್ರೆ ಹಿಂಗ್ ಮಾಡ್ತಿಲ್ಲ.
ಯಾಕ?
ಒಳ್ಳೆ ಮಿರ್ಗನ್ ಮಳೆಯಾಗ ನಾ ಎತ್ತಂಗ್ ಮಾಡ್ತಿಲ್ಲ. ಬಾವು ಬಾವು.
ನಾಯಿ ಮಾಡ್ದಂಗ ಆತನ ಇದು.
ಬಾ ತಮ್ಮ, ತೋಟಕ್ಕೆ ಹೋಗೋಣ, ಊಟ ಮಾಡಿ.
ಬಾಬಾ, ನಮ್ಮ ಮನ್ಯಾಗರ ಇರೋರು ಯಾರು? ನಾನು ಬಿಟ್ರೆ ನನ್ನ ಹೆಂಡ್ತಿ. ಸಿಕ್ಕಾಪಟ್ಟೆ ಅಡಿಗೆ ಮಾಡಿರ್ತಾವ.
ಅಬ್ಬಬ್ಬಾ.
ಪಂಚ ಪಕ್ವಾನ್.
ಅವ್ವವ್ವ.
ನಾವು ತಿನ್ನುತನ ತಿಂದು ಉಳಿದ್ರೆ ಕೆಡ್ಸುದಿಲ್ಲ.
ಒಗ್ಗರಣೆ ಮಾಡಿ ಇಡ್ತೀರಿ?
ನಮ್ಮ ಮನೆ ಹತ್ರ ಒಂದು ಕುಂಟ್ನ ಐತಿ. ನಾ ಊಟಕ್ಕೆ ತಾಟ ಹಾಕೊಂಡ್ ಕುಂತ್ನಿ ಅಂದ್ರೆ ಬಂದ ಬಿಡ್ತೈತ ಅದು. ಅದಕ್ಕೆ ಹಾಕ್ಬಿಡ್ತೀನಿ, ತಿಂದು ಪಾರ್ಸಲ್ ಐತೈತ ಅದು.
ಮಾವ, ನಾನು ನಿಮ್ಮ ಮನೆಗೆ ಬರೋವನ್ನ ಏನೋ ಮಾವ.
ಏ ಹುಚ್ಚ, ಎಲ್ಲ ತಿಳಿಸಿ ಹೇಳ್ತಾರನ?
ಮಾವ, ನೀ ನಾಯರ ಅನ್ನು ನರಿನರ ಅನ್ನು,
ನೀ ಮೊದಲು ಅಂತೀನು.
ನಾ ಮಾತ್ರ ಮನೆಗೆ ಬರವನ.
ಬಾರ.
ಊಟ ಮಾಡವನ.
ಮಾಡ್ಕೊಂಡು ಹೋಗಂದಿಲ್ಲ.
ಒಂದು ಹೊಸ ಸುದ್ದಿ ಕೇಳಿಲ್ಲ?
ಏನು ಸುದ್ದಿ?
ಬಾವಿಗೆ ಹೊಸ ಪಂಪ್ ಸೆಟ್ ಕುಂದ್ರಿಸಿ ಅಂತ.
ಏ ಕುಂದ್ರಿಸಿನಲ್ಲ ಮಾವ. 3 ಇಂಚಿನ ಪೈಪ್ನಾಗ 6 ಇಂಚು ನೀರು ಜಿಗಿತೈತಿ.
ಪೈಪರ ಹೆಂಗಿರೋಣ, ನೀರರ ಹೆಂಗ ಜಿಗಿಸ್ತಿರೋಣ, ಬಾರಿ ಅಲ್ಲ ಮಾರ್ರೆ.
ಪೈಪ್ ಇರಂಗ ಇರಾಣ, ನೀರ್ ದಬಕ್ ದಬಕ್ ಜಿ.
ಇಲ್ಲ ಮಾವ, ಪೈಪು ಇರಂಗ ಇರಾನ, ಆದ್ರ 3 ಇಂಚಿನ ಪೈಪ್ನಾಗ 6 ಇಂಚ್ ನೀರ್ ಜಿಗಸ ಗಂಡಸ್ಬೇಕಲ್ಲ.
ಇಂಥ ಬರಗಾಲದಾಗ ಏನ್ ನೀರ್ ಜಿಗಿಸ್ತಿಲಿ? ಬರೇ ರಾಡಿ ಜಿಗಿತಿರ್ಬೇಕು.
ಏ ಅದೇಂಗೆ?
ಆದ್ರ ಒಂದ್ ಬ್ಯಾಡ್ ನ್ಯೂಸ್ ಕೇಳಿಲ್ಲ?
ಏನ್ ನ್ಯೂಸ್?
ಬಾವಿಗೆ ಹೊಸ ಪಂಪ್ ಸೆಟ್ ಕುಂದ್ರಿಸಿಲ್ಲ?
ಕುಂದ್ರಿಸಿವಲ್.
ಆ ಪಂಪ್ ಸೆಟ್ ನೀರಾಗ ಇಳಿ ಬಿಟ್ಟಿರ್ತಾರಲ್ಲ.
ಇಳಿಬಿಟ್ಟೈತಲ್.
ಆ ಪಂಪ್ ಸೆಟ್ ತುದಿಗೆ ಒಂದು ಫುಟ್ಬಾಲ್ ಬರ್ತೈತಿ.
ಫುಟ್ಬಾಲ್ ಐತಲ್.
ಅಲ್ಲೆಲ್ಲಿ ಐತಿ?
ಹಾ.
ಅಂಗಡಿಯವ್ರು ನೀನ್ ಫುಟ್ಬಾಲ್ ಕಸ್ಕೊಂಡ್ರಂತ. ಎದೆಗೆ ಸಿಡಿಲು ಬಡಿ, ಎದೆಗೆ ಸಿಡಿಲು ಬಡೀತೆ, ಟ್ಯಾಕ್ಸ್ ತುಂಬಿದ ಬಿಲ್ಲಿಗೆ ಫುಟ್ಬಾಲು ಸಿಗದೆ ಹೋಯಿತೆ, ಹೋಯಿತೆ, ಹೋಯಿತೆ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಬಾಳ ಅಳಬಾರ್ದು ತಗೋ, ಹೋಗಿ ಬಾಳ ತಾತಮ್ಮ.
ಹೋಲ್ ಬಿಡು.
ಪಾಪ ನಮ್ಮ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗಿದ್ರೆ ನಿಮ್ಮ ಅವ್ವನ ಮನೆಗೆ ಗಂಟು ಹೊಕ್ಕಿತ್ತಾನೆ.
ಊಟ ಮಾಡ್ಲಾರ್ದ ಹೋದ್ನಲ್ಲ, ನಿಮ್ಮ ಅಜ್ಜಿ ಮನೆಗೆ ಗಂಟು ಹೋಯ್ತಾನ.
ಹೋತಾಳು.
ನೋಡ್ ಮಗ, ನಾಯಿ ಅಂದ್ರು ಹೋಗ್ಲಿಲ್ಲ, ನರಿ ಅಂದ್ರು ಹೋಗ್ಲಿಲ್ಲ, ಫುಟ್ಬಾಲ್ ಅಂದ್ಕೊಳ್ಳಿ ಹಂಗ ಜಾಗ ಖಾಲಿ ಮಾಡ್ದ. ಏನು 3 ಇಂಚ್ ಪೈಪ್ನ್ಯಾಗ 6 ಇಂಚ್ ನೀರು ಜಿಗಿಸ್ತಾನ.
ಜಿಗಿಸ್ತಿರ್ಬೇಕು ಬಿಡು.
ಅಲ್ಲೇನು ಜಿಗಿಸ್ತಾನ? 6 ಇಂಚ್ ಪೈಪ್ನ್ಯಾಗ 12 ಇಂಚ್ ನೀರು ಜಿಗಿಸೋ ಬೀಳಿಗೆ ಮನೆತನ ಸುಮ್ಮನೆ ನಿಂತತ್ತಿ. ಆರು ಹಡ್ದಕ್ಕೆ ಮುಂದೆ ಮೂರು ಹಡ್ದಕ್ಕೆ ಮುರ್ಕ ಮಾಡ್ತಿಲ್ಲ ಅಂತ. ನಡಿ, ಮನ್ಯಾಗ ಏನ್ರ ಅಡಿಗೆ ಮಾಡಿ ಯಾಕೆ ತಿನ್ಬಿಡು.
ಬಾ, ಮನೆಗೆ ಹೋಗಿ ಅಡಿಗೆ ಮಾಡ್ಕೊಟ್ಟು ಹೋಗ್ತೀನಿ ಅಂತ ಅವ್ರ ಮನೆಗೆ.
ಹೋಗು, ಬರ್ಬೇಕಾದ್ರ ಮತ್ತೇನ್ರ ತೊಂಬ.
ಏನ್ ತರ್ಬೇಕು?
ಅದ ಉಂಡಿ ಚಕ್ಲಿ.
ಬರೀ ತಿನ್ನಾಕ ಸಾಯಿ ಬಟ್ ಹೋಗ್ಬೇಕಂತೇನಲ್ಲ, ಹೋಗ್ತೀನಿ ತಗೋ. ಬ್ಯಾಸ್ರ ಆಗೈತ್ ನನಗೂ. ತೋಟದಿಂದ ಬ್ಯಾಸ್ರಾಗ ಮನ್ಯಾಗ ಬಂದ್ ಕುಂತ್ರ ಆಡ್ಸಕ್ ಒಂದು ಕೂಸ್ ಬೇಡ, ಒಂದು ಹುಳ ಹುಟ್ಟಬಾರ್ದು ನನ್ನ ಹೊಟ್ಯಾಗ.
ಅದೇನು ಮಹಾ, ಈಗ ಮಾರ್ಕೆಟ್ದಾಗ ಹೋಗಿ ಒಂದು 10 ಕಿಲೋ ಬೆಲ್ಲ ತಂದಿಡ್ತೀನಿ, ದಿನ ಆಟ ಆಟ ತಿನ್ನು, ಹುಳ ಬೀಳ್ತಾವ.
ವಾ ಶಿವ, ನಾ ಹೇಳಿದ ಮಕ್ಕಳ ಬಗ್ಗೆ.
ಮಕ್ಕಳಿಗೆ ಹುಳ.
ನಾ ಹೋಗಕ್ಕೆ ಮರೆ. ನನಗಾಗಲ್ಲ, ನಾ ಹೋಗ್ತೀನಿ. ಹೋಗ್ತೀನಿ ನನ್ನ ತವರಿಗೆ, ನನ್ನ ಜಮಾನ ಬಾಳುದಿಲ್ಲೋ ನಿನ್ನ ಜೊತೆಗೆ.
ನಕ್ಕೋ ನಕ್ಕೋ.
ನೋಡಿ ನೋಡಿ ಸಾಕಾಗೋಯ್ತು, ಹಾಸ್ಯ ಹೊಳ್ಳಿ ಹೊಳ್ಳಿ ಬ್ಯಾಸ್ರಾತು. ನೋಡಿ ನೋಡಿ ಸಾಕಾಗೋಯ್ತು, ಹಾಸ್ಯ ಹೊಳ್ಳಿ ಬ್ಯಾಸ್ರಾತು. ಮಾನಗೇಡಿ ಬದುಕಾಯ್ತಲ್ಲೋ, ನನ್ನ ಜಮಾನ ಹೋಗ್ತೀನಿ ನನ್ನ ತವರಿಗೆ. ಮಾನಗೇಡಿ ಬದುಕಾಯ್ತಲ್ಲ, ನನ್ನ ಜಮಾನ ಹೋಗ್ತೀನಿ ನನ್ನ ತವರಿಗೆ.
ಚಿನ್ನ ಕೈಲಾಗದು ಕುಡ್ಡ ಕುಡ್ಡ ಅಂತ ಅಂಗಿಸಬ್ಯಾಡ, ಇದ್ದ ಬಿದ್ದ ಆಸ್ತಿ ಮಾರಿ ಪಾರೇನ್ ಹೊಕ್ಕಿನಿ.
ಯಾಕ?
ಅಮೇರಿಕ ದೇಶದಾಗ ನನ್ನಂಥ ಮನುಷ್ಯರಿಗೆಲ್ಲ ಅವೆಂತೆಂತಾವೋ ಹರೆ ಬರೋ ಶಕ್ತಿ ಗುಳಿಗೆ ಕೊಡ್ತಾರಂತ. ನಾನು ನುಂಗಿ ಶಕ್ತಿ ಗುಳಿಗೆಯ ನನ್ನ ರಗಿಣಿ ತೀರಿಸ್ತೀನಿ ನಿನ್ನ ಬಯಕೆಯ. ನಾನು ನುಂಗಿ ಶಕ್ತಿ ಗುಳಿಗೆಯ ನನ್ನ ರಗಿಣಿ ತೀರಿಸ್ತೀನಿ ನಿನ್ನ ಬಯಕೆಯ.
ಅಯ್ಯ, ಶಕ್ತಿಗಳಿಗೆ ತಗೊಂಡ್ರ ಮಕ್ಳಕ್ಕವ?
ಮಕ್ಕಳಾಗೋದ ಅಂದ್ ಹಿಡ್ದಂಗ 20 20 ಹಿಡಿತೀನಿ.
ಹಂಗಾರ, ಹೋಗುದಿಲ್ಲ ನನ್ನ ತವರಿಗೆ, ನನ್ನ ಜಮಾನ ಬಾಳ್ತೀನಿ ನಿನ್ನ ಜೊತೆಗೆ, ನನ್ನ ಜಮಾನ ಬಾಳ್ತೀನಿ ನಿನ್ನ ಜೊತೆಗೆ, ನನ್ನ ಜಮಾನ ಬಾಳ್ತೀನಿ ನಿನ್ನ ಜೊತೆಗೆ.
ಯಾಕ?
ತಮ್ಮ,
ಇದೇನು ನಿಂದು ಅವತಾರ?
ನಮ್ಮ ಓಣ್ಯಾಗಿನ ಹುಡುಗರೆಲ್ಲ ಇಂಥವ ಹಾಕೊಂಡ್ ತಿರ್ಗಾಡಕತ್ತವ.
ಹೌದಾ?
ಅದನ್ನ ಫ್ಯಾಷನ್ ಅಂತ ಬಂದತ್ತಂತ. ಹೌದ್ರ ನೋಡಿ ನಾನು ಹಾಕೊಂಡ್ ತಿರ್ಗಾಡಕತ್ತೀನಿ. ಚಂದ ಕಾಣ್ತವ.
ಚಂದ ಕಾಣಕತ್ತಿ. ಸಿನಿಮಾ ಸಿನಿಮಾ ನಟಿ ನೋಡಂಗಾಕತ್ತಿ. ಈ ವಿಷಯ ನಮ್ಮ ಮಾವ ಗೊತ್ತಿಲ್ಲ ಅಂತ ಕಾಣಿಸುತ್ತೆ.
ಗೊತ್ತಾದ್ರ ಬಿಟ್ಟ ನಾನು.
ಅದ ಅಂತೇನ್ ನಾ.
ಊರ್ ತುಂಬ ಓಡಾಡಿಸಿ ಕಟ್ಟಿತ್ತಾನ. ಅದ್ರ ಕಾರಣ ಕಾಣಂಗಿಲ್ಲ ಅಂತೇಳಿ ಇಟ್ಟು ನಡ್ದೈತ್ ನಮ್ಮದು.
ಹೌದು ಹೌದು.
ಎಲ್ಲಿ ಹೊಂಟಿದ್ದಿ?
ನಾ ಪ್ಯಾಟಿಗೆ ಹೊಂಟೇನಿ ಚೈನಿ ಮಾಡಾಕ.
ಪ್ಯಾಟಿಗೆ ಹೋಗಿ ಚೈನಿ ಮಾಡ್ತೀನಿ, ನಿನ್ನ ಸಿನಿಮಾ ನೋಡ್ತಿರ್ಬೇಕು.
ಸಿನಿಮಾ ನೋಡ್ಬೇಕಂತ ಮಾಡೇನಿ, ನೀನು ಬಂದ್ರೆ ಚಲೋ ಐತಿ ಬಿಡ.
ಬರ್ತಿದೆ ತಮ್ಮ, ಮನ್ಯಾಗ ನಮ್ ಕುಟ್ಟು ಕೊಡಿ ಬಂದೈತಲ್ಲ, ಎಲ್ಲಿ ಹೊಂಟ್ರ ಬಿಡ್ತತಿ. ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಬ್ಯಾನ ಹತ್ತೆ ಬಿಡ್ತತಿ.
ಅಡೆ, ಅಡೆ.
ಬಂದ್ ಸುಮ್ಮನೆ ಕುಂದಿರ್ತೈತೆ. ಅವ್ರೇನ್ ಮಾಡಕತ್ತಾರ?
ನಮ್ಮನ್ನ ನೋಡಕತ್ತಾರ.
ಇವ್ರೇನ್ ಮಾಡಕತ್ತಾರ?
ಅವ್ರು ನಗಾಕತ್ತಾರ.
ಹೀರೋ ಏನ್ ಮಾಡಕತ್ತಾನ?
ಅಯ್ಯಯ್ಯೋ.
ಹೀರೋಯಿನ್ ಏನ್ ಮಾಡಕತ್ತಾಳ ಅಂತ ತಲೆ ತಿಂದಿಟ್ಟು ಬಿಡ್ತೈತಿ.
ಹಾ, ಅಲ್ಲ ಬೇ, ನೀ ಹೆಣ್ಮಕ್ಳ ಸಾಲ್ನ ಕುತ್ಕೊಂಡು ಪಿಕ್ಚರ್ ನೋಡ್ಕೊಂಡು ಬರ್ಬೋದಾಗಿತ್ತು ನೀ.
ಹಂಗಾಗಿ ಹೋಗದ ಬಿಟ್ಟೇನಿ. ಅಯ್ಯ, ಮಗಲ ಕುಂತ್ರನ ಅದೇನೋ ಇಲ್ಲೋ ಅಂತ ಕೈಯಾಡ್ತಿ ಕೈಯಾಡ್ತಿ ಹುಡುಕತೈತಿ. ಹೆಣ್ಮಕ್ಳ ಸಾಲ್ನ ಕುಂತ್ರ ಬಿಟ್ಟಿತ್ತ.
ಹೌದಾ?
ಮೊನ್ನೆ ಹಿಂಗಂತ ಯಾವ್ದೋ ಹೊಸ ಪಿಕ್ಚರ್ ಬಂದೈತಿ, ತೋರ್ಸ್ಕೊಂಬರ್ತೀನಿ ನಡಿ ಅಂತ ಕರ್ಕೊಂಡು ಹೋದ.
ಹಾ.
ಹೋಗಿ ಕುಂತ್ವಿ. ನಾ ಹಿಂಗ್ ಕುಂತಿದ್ದೆ ಈ ಕಡೆ, ನನ್ನ ಗಂಡ ಕುಂತಿದ್ದ ಈ ಕಡೆ, ಒಂದು ಹುಡುಗ ಕುಂತಿತ್ತು.
ಹ್ಮ್ ಹ್ಮ್ ಏನು?
ಸಿನಿಮಾ ಚಾಲು ಆತು. ನನ್ನ ಗಂಡನ್ ಸಂಶಯ ನೋಡು, ಅದಿನೋ ಇಲ್ಲಂತ ಹುಡುಕ್ಯಾಡದು.
ಓಹೋ.
ಆ ದಿನ ಏನ್ ಮಾಡೈತಿ, ನಾನಂತ ತಿಳಿದ ಮಗ್ಗಲು ಕುಂತು ಹುಡುಗನ ಹೆಗಲ ಮ್ಯಾಲ ಕೈ ಹಾಕ್ಯಾನ.
ಹಾ. ಐ ರಸಿಕ ನಮ್ಮ ಮಾವ.
ಆ ಹುಡುಗ ನಾನಾ ಹೆಗಲ ಮ್ಯಾಲ ಕೈ ಹಾಕಿನಂತ ತಿಳಿದ ಅವ ನನ್ನ ತೊಡಿ ಹಿಚ್ಕಾಕತ್ತಾನ.
ಹಾ, ಅವ ಲೆಗ್ ಪೀಸ್ ರಸಿಕ ಅವ.
ಸಿಟ್ಟು ಬಂತು ತಮ್ಮ, ತಲ್ಯಾಗಿನ ಹೇರ್ಪಿನ ತೆಗೆದಕಿನ ಹೆಬ್ಬಟ್ಟಿಗೆ ಗಚ್ಚ ಅಂತ ಚುಚ್ಚ ಬಿಟ್ಟೆ ನೋಡು.
ಅಕ್ಕ ಶವಾಸ್.
ಲಾಭ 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 ಹೊಯ್ಕೊಳಕತ್ತ.
ಏಯ್ಯ.
ಮಗ್ಗಲ್ ಕುಂತ ಜನ ಎಲ್ಲ ಏನಾತ್ ಏನಾತ್ ಅಂತ ಕೇಳಿದ್ರ ಚೇಳ ಕಡಿತನಬಕ್ಕ.
ಹಾ, ಯಪ್ಪ, ಚೋಳ್ ಕಡಿ ತಂದವ.
ಇದು ನಮ್ಮ ಕುಟು ಕೋಡಿ ಎಲ್ಲೈತಿ ಚೇಳು ಅಂದಿದ್ದ.
ಹಾ,
ಕುರ್ಚಿ ಮ್ಯಾಲ ಹತ್ತಿ ನಿಂತು ಇಟ್ಟಿರ್ರಿ ಹೊಟ್ಟಿರ್ರಿ ಕೊಟ್ಟೆ ಕೊಟ್ಟೆ ಇಟ್ಟಿರಂತ ಹೊಯ್ಕೊಳಕ್ ಚಾಲೂ ಮಾಡಿ.
ಇಲ್ಲವ, ನಾಟಕ ನೋಡಕ್ ಹೋದಾಗ, ಸಿನಿಮಾ ನೋಡಕ್ ಹೋದಾಗ ಇಂಥ ಕಿದ್ವಿ ಮಾಡಕ್ಕಂತಂದು ಕೆಲವು ಮಂದಿ ಬಂದಿರ್ತಾರ.
ಬಹಳ
ನನಗೆ ತಿಳಿದ ಮಟ್ಟಿಗೆ ಹೇಳ್ಬೇಕಂದ್ರ ನೀ ಏನು ಮಾಡಿ ಅಲ್ವೇ, ಚಲೋನ ಮಾಡಿ ನೋಡ್ಬೇ ನೀನು.
ಎಂತ
ಯಾರದ ಹೊಯ್ಕೊಂಡಿದ್ದು?
ನಾನೇನ ಮಾಡೀನಿ, ಯಾರ ಹೊಯ್ಕೊಳ್ಬಿಡು.
ಏ, ನಾ ಹೊಯ್ಕೊಂಡಿಲ್ವ? ಹೊಯ್ಕೊಳ್ಳಿ ಬಿಡತ್ತ.
ಮತ್ತ ನೀ ಯಾವ ಹುಡುಗಿಯರಿಗೆ ಹಿಂಗ್ ಮಾಡಿಲ್ಲ?
ಮತ್ತ.